ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ,
ಹಾಂ, ಹೇಳಿ.
ನಿಮ್ಮದು ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
2007.
2007. ಓನರು?
ಓನರ್ 8 ಓನರ್ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ FC 2027ರ ಮಟ್ಟ ಇದೆ. ಹಾಂ, ಆಮೇಲೆ ಇನ್ಸೂರೆನ್ಸು ನಿನ್ನೆ ಹಾಕಿದೆ.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1.5 ಲಕ್ಷ ಆಗಿದೆ.
Tyre condition?
Tyre ನಾಲ್ಕು ಚೆನ್ನಾಗಿದ್ದಾವೆ. ಸ್ಟೆಪ್ನಿ ಒಂದು ಸ್ವಲ್ಪ ಜೀರೋ ಇದೆ, ಅಂದರೆ ನಡೀತೈತೆ ಸ್ಟೆಪ್ನಿ.
ಹ್ಞೂ ಹ್ಞೂ
ಹಾಂ, ನಾಲ್ಕು ಟೈರ್ ಚೆನ್ನಾಗಿದ್ದಾವೆ.
ಎಷ್ಟು ಸೀಟರ್ ಗಾಡಿ ಇದು?
ಸರ್?
ಎಷ್ಟು ಸೀಟಿಂಗ್ ಗಾಡಿ ಇದು?
ಅದು 4+1 ಸರ್.
5 ಸೀಟ್ರು?
ಹಾಂ, 4 5 ಸೀಟ್ರ್ ಗಾಡಿ.
ಹ್ಞೂ ಹ್ಞೂ
ಸೀಟ್ ಮಾತ್ರ 7-8 ಸೀಟ್ ಕುಂದಿರ್ತವೆ. ಸೀಟ್ ಡಬಲ್ ಸೀಟ್ ಇವೆ.
ಹ್ಞೂ ಹ್ಞೂ
ಡಬಲ್ ಸೀಟ್ ಇವೆ. ಸೀಟ್ 7ರಿಂದ 8 ಸೀಟ್ ಕುಂದಿರ್ತವೆ.
LPG ಏನಾದ್ರು ಫಿಟ್ಟಿಂಗ್ ಇದೆ ಗಾಡಿ?
ಹಾಂ, LPG fitting approval ಇದೆ.
ಅಪ್ರೂವಲ್ ಐತೆ?
ಹಾಂ, LPG approval ಇದೆ. ಟ್ಯಾಂಕ್ ಪೆಟ್ರೋಲ್ ಇದೆ, ಪೆಟ್ರೋಲ್ ಟ್ಯಾಂಕ್ ಇದೆ.
ಎಷ್ಟು ಬರುತ್ತೆ ಮೈಲೇಜು ಗಾಡಿ?
ಮೈಲೇಜ್ 18 ಬರುತ್ತೆ.
18?
ಹಾಂ.
ಎಲ್ಲೋ ಡೆಂಟು ಕ್ರಾಚಸ್ ಹತ್ರ ಇಲ್ಲ ಅಲ್ಲ ಗಾಡಿ?
ಹ್ಞೂ ರೀ.
ಎಲ್ಲಿದೆ ಲೊಕೇಶನ್ ಇದು ಗಾಡಿ?
ಲೊಕೇಶನ್ ರಾಣೆಬೆನ್ನೂರು ರೀ.
ರಾಣೆಬೆನ್ನೂರು.
ಹ್ಞೂ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
1.30 ಹೇಳಕತ್ತವ್ರಿ. ನಿಮ್ಮ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಮ್ಮಿ ಕೊಡ್ತೀವಿ.
1.30 ಹೇಳ್ತಾ ಇದ್ದೀರಾ?
1.30 ಹೇಳ್ತಾ ಇದ್ದೀವಿ. ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಕೊಡ್ತೇವೆ.
ಹಾಂ
ಫ್ರೆಶ್ ಇನ್ಸೂರೆನ್ಸ್ ಹಾಕಿದೆ ನಿನ್ನೆ.
ಹಾಂ ಹಾಂ
FC 2027ರ ಮಟ್ಟ ಇದೆ, ಇನ್ನೂ 2 ವರ್ಷ ಇದೆ.
ಹಾಂ
ಟೈರ್ ಕಂಡೀಷನ್ ಇವೆ.
1.20 ಕೊಡ್ತೀರಾ ಫೈನಲ್?
ಸಿಸ್ಟಮ್ ಸಾದಾ ಸಿಸ್ಟಮ್ ಇದೆ.
ಹಾಂ.
ಹಾಂ.
1.20 ಫೈನಲ್ ಕೊಡ್ತೀರಾ?
ಹಾಂ, ಫೈನಲ್. ನಿಮ್ಮ ಕಡೆಯಿಂದ ಬಂದರೆ 1.20ರ ಮಟ್ಟ ಕೊಡ್ತೀವಿ. 1.30 ಹೇಳ್ತಾ ಇದ್ದೀವಿ. ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಕೊಟ್ಟು ಕಳಿಸ್ತೀವಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 10,000 ಬಿಟ್ಟು ಗಾಡಿ ಕೊಡಿ.
ಹಾಂ, okay sir, okay.
Thank you.
Okay.